ಎಂಬ ವಾಕ್ಯ ಘೋಷದೊಂದಿಗೆ ಈ ಒಂದು ಅಲೆ
ಇಲ್ಲ, ಇವತ್ತು ಏನಾಗಿದೆ, ಇವತ್ತು ಯುವ ಪೀಳಿಗೆ ಈ ತಂತ್ರಜ್ಞಾನದ ಯುಗದಲ್ಲಿ ಮತ್ತು ಗಣಕೀಕರಣದ ಹಿನ್ನೆಲೆಯಲ್ಲಿ ಹಲವಾರು ಮಾದಕ ವಸ್ತುಗಳಿಗೆ ದಾಸರಾಗ್ತಾ ಇದ್ದಾರೆ. ಈ ಮಾದಕ ವಸ್ತುಗಳಿಂದ ಅವರ ಬದುಕು ಹಾಳಾಗ್ತಾ ಇದೆ, ಭವಿಷ್ಯ ಹಾಳಾಗ್ತಾ ಇದೆ, ನಂತರ ಅವರ ವಿದ್ಯಾಭ್ಯಾಸ ಕೂಡ ಹಾಳಾಗುತ್ತೆ. ಜೊತೆ ಜೊತೆಗೆ ಅವರ ಸಂಸಾರ ಮತ್ತು ಸಮಾಜ, ಇಡೀ ದೇಶವೇ ಕೂಡ ಹಾಳಾಗುತ್ತೆ. ಅದರಿಂದ ಯುವಕರು ಈ ಮಾದಕ ವಸ್ತುಗಳಿಂದ ದೂರ ಇರಬೇಕು. ಅದರ ದುಷ್ಪರಿಣಾಮ ಬಹಳ ಇದೆ. ಅದು ಅವರ ದೈಹಿಕ ಆರೋಗ್ಯ ಹಾಳು ಮಾಡುತ್ತೆ, ಮಾನಸಿಕ ಆರೋಗ್ಯ ಹಾಳು ಮಾಡುತ್ತೆ, ಭವಿಷ್ಯವನ್ನೇ ಹಾಳು ಮಾಡುತ್ತೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಕೂಡ ಎರಡು ದಿನಗಳ ಹಿಂದೆ ಆನ್ಲೈನ್ ಗೇಮ್ ಅನ್ನ, ಆನ್ಲೈನ್ ಗೇಮು, ಆನ್ಲೈನ್ ಬೆಟ್ಟಿಂಗ್ ಅನ್ನ ಒಂದು ವಿಧೇಯಕದ ಮೂಲಕ ಅದನ್ನ ಬ್ಯಾನ್ ಮಾಡಿದೆ. ಹೀಗಾಗಿ ಮಾದಕ ವಸ್ತುಗಳು ಕೂಡ ಬ್ಯಾನ್ ಆಗಿದೆ. ಆದ್ರೆ ಇದರ ಪೊಲೀಸ್ ಇಲಾಖೆ ಕೂಡ ಇದಕ್ಕೆ ಜಾಗೃತಿ ವಹಿಸಬೇಕು. ಆಡಳಿತ ವರ್ಗ ಕಾಲೇಜುಗಳು, ಯಾಕೆಂದ್ರೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ, ಹಾಸ್ಟೆಲ್ ಕ್ಯಾಂಪಸ್ ಅಲ್ಲಿ ಇದು ಬಹಳ, ಅದು ದೊಡ್ಡ ದೊಡ್ಡ ನಗರಗಳಲ್ಲಿ ಇದು ಜಾಸ್ತಿ ಆ ಇದರ ಪಿಡುಗು ಇದೆ. ಸೊ ಅದರಿಂದ ಈ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಬೆಂಗಳೂರು ದಕ್ಷಿಣ ಪೊಲೀಸರು ಮತ್ತು ಅಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಕಿಂಗ್ಸ್ ಇವರೆಲ್ಲ ಜಂಟಿ ಆಯೋಗ ಮಾಡಿ ಒಂದು ಜನಜಾಗೃತಿ ಮೂಡಿಸಿರ್ತಕ್ಕಂಥದ್ದು ಒಳ್ಳೆಯ ಕಾರ್ಯಕ್ರಮ. ಈ ರೀತಿ ಕಾರ್ಯಕ್ರಮಗಳು ಆಗಿ ಹೆಚ್ಚು ಮನವರಿಕೆ ಆಗ್ಬೇಕು. ಇದರಲ್ಲಿ ಪೋಷಕರು ಕೂಡ ಮಕ್ಕಳನ್ನ ಬೆಳೆಸುವುದು ರೀತಿಯನ್ನ ಗಮನಿಸಬೇಕು. ಮಕ್ಕಳು ಶಾಲೆಗಳಲ್ಲಿ ಯಾವ ರೀತಿಯಾಗಿದ್ದಾರೆ, ಅಧ್ಯಾಪಕರು, ಪೋಷಕರು ಎಲ್ಲ ಕೂಡ ಅವರ ಮಕ್ಕಳ ಬಗ್ಗೆ ಮಧ್ಯ ಮಧ್ಯ ಹೋಗಿ ವಿಚಾರಿಸಬೇಕು. ಅದರಿಂದ ಇವತ್ತು ಮಾದಕ ವಸ್ತುಗಳಿಂದ ಜೊತೆ ಜೊತೆಗೆ ಬೇರೆ ಕಾಯಿಲೆಗಳು ಬರುತ್ತೆ, ಹೃದಯ ಕಾಯಿಲೆ ಬರುತ್ತೆ, ಬಿ ಪಿ ಕಾಯಿಲೆ ಬರುತ್ತೆ, ಏಡ್ಸ್ ಬರುತ್ತೆ, ಎಚ್ ಐ ವಿ ಬರುತ್ತೆ. ಸೊ ಅದರಿಂದ ಇದರ ಬಗ್ಗೆ ಜಾಗೃತರಾಗಿರ್ಬೇಕು.
ಅಲಯನ್ಸ್ ಕ್ಲಬ್ ನ ಇಂಟರ್ನ್ಯಾಷನಲ್ ಡೈರೆಕ್ಟರ್, ಅಂತಾರಾಷ್ಟ್ರೀಯ ನಿರ್ದೇಶಕನಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಗೆಲ್ಲರಿಗೂ ಕೂಡ ಒಂದು ಹೆಮ್ಮೆ ದಿನ. ಬೆಂಗಳೂರಿನ ಹೃದಯ ಭಾಗದಲ್ಲಿ ಮಾದಕ ವಸ್ತು ಪೀಡನೆಯಿಂದ ಪೀಡಿತರಾದಂತವರಿಗೆ.
ಅದರ ಬಗ್ಗೆ, ವ್ಯಸನ ಮುಕ್ತ ಸಮಾಜದ ಬಗ್ಗೆ ಜಾಗೃತಿ ಜಾಥಾವನ್ನ ನಮ್ಮ ಮೈ ಬೆಂಗಳೂರು ನಗರ ಪೊಲೀಸರ ಜೊತೆ ಜಂಟಿಯಾಗಿ ನಮ್ಮ Association of Alliance Clubs International ಕೈಗೊಳ್ತಾ ಇದೆ ಅಂತಂದ್ರೆ, ಅದು ಈ ರೀತಿ ದೊಡ್ಡ ಮಟ್ಟದಲ್ಲಿ ಕೈಗೊಳ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಕೂಡ ಹೆಮ್ಮೆ. ಇದಕ್ಕೆ ಕಾರಣರಾದಂತ ರಾಜ್ಯಪಾಲರಾದಂತ ಸತ್ಯವತಿ ಬಸವರಾಜ್ ಅವರಿಗೆ, ಹಾಗೆ ಕೋಆರ್ಡಿನೇಟರ್ ಆದಂತ ವಿಜಯೇಂದ್ರ ಅವರಿಗೆ, ಮತ್ತೆ ಅವರನ್ನ ಬೆಂಬಲಿಸ್ತಾ ಇರಂತ, ಸಪೋರ್ಟ್ ಕೊಟ್ಟು ಕೆಲಸ ಮಾಡ್ತಾ ಇರಂತ ತಿಮ್ಮೇಗೌಡರಿಗೆ ಮತ್ತು ನನ್ನ ಎಲ್ಲ ಮಿತ್ರರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತಾ, ಇದೊಂದು ಬರೀ ಪ್ರತಿಭಟನಾ ಅಥವಾ ಜಾಗೃತಿ ರ್ಯಾಲಿ ಅಲ್ಲ.
ಬಹಳಷ್ಟು ಬಹಳಷ್ಟು ಕಾಲೇಜಿನ ಮುಖ್ಯ ಪ್ರಿನ್ಸಿಪಾಲ್ಗಳು ಹಾಗೂ ನಮ್ಮ ಅಲಯನ್ಸ್ ಕ್ಲಬ್ನ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಇದು ಇಲ್ಲಿ ಸೇರಿರುವಂತ ಎಲ್ಲರೂ ಕೂಡ ದೇಶದ ಬಗ್ಗೆ, ಯುವ ಜನತೆಯ ಬಗ್ಗೆ, ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವ್ಯಕ್ತಪಡಿಸುವಂತ ಸಂಕೇತ ಅಂತ ಹೇಳಿ ಭಾವಿಸ್ತೇನೆ ನಾನು.
ಈ ಒಂದು ನನಗೆ ನಿಮ್ಮೆಲ್ಲರ ಸಹಕಾರ ಮತ್ತೊಮ್ಮೆ ಎಲ್ಲ ಕಾಲೇಜಿನ ಹಾಗೂ ಪ್ರಿನ್ಸಿಪಾಲರು ಹಾಗೂ ಮುಖ್ಯ ಶಿಕ್ಷಕರು ಎಲ್ಲರಿಗೂ, ಹಾಗೆ ಈ ವಾಕಥಾನ್ನಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಲೈನ್ಸ್ ಇಂಟರ್ನ್ಯಾಷನಲ್ ಪರವಾಗಿ
ಸ್ನೇಹಿತರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಮಾದಕ ವಸ್ತು ಯಾವ ರೀತಿ ದೇಶವನ್ನ ನಾಶಗೊಳಿಸ್ತಾ ಇದೆ ಅಂತೇಳಿ ತಮ್ಗೆಲ್ಲರಿಗೂ ಕೂಡ ಗೊತ್ತು. ಇದು ಮೊದಲು ಯುವಶಕ್ತಿಯನ್ನ ದಾಳಿ ಮಾಡುತ್ತೆ, ಕಾಲೇಜಿಗೆ ದಾಳಿ ಇಡುತ್ತೆ, ನಂತರ ಅವರ ಆರೋಗ್ಯಕ್ಕೆ ದಾಳಿ ಇಡುತ್ತೆ, ನಂತರ ಅವರ ಮಾನಸಿಕ ಆರೋಗ್ಯದ ಕಡೆ ದಾಳಿ ಇಡುತ್ತೆ, ನಂತರ ಅವರ ಉದ್ಯೋಗಕ್ಕೆ ಮತ್ತು ಅವರ ಭವಿಷ್ಯಕ್ಕೆ, ಇಡೀ ಜೀವನಕ್ಕೆ ದಾಳಿ ಮಾಡಿ ಯುವ ಜನತೆಯನ್ನ ನಾಶ ಮಾಡ್ತಾ ಇರೋಂತ ಒಂದು ದೊಡ್ಡ ಪಿಡುಗು.
ಸರ್ ಹಾಗೆ ಶ್ರೀಯುತ ನಮ್ಮ ಮಂಜುಳಾ ಶಿವನಾಥ್ ಅವರು,
ಇದನ್ನ ನಾಶ ಮಾಡೋದು ನಮ್ಮೆಲ್ಲರ ಕೂಡ ಜವಾಬ್ದಾರಿ ಆಗ್ಬೇಕು. ಇದರಲ್ಲಿ ಮೂರು ರೀತಿ ಇರುತ್ತೆ.
ಎಂಬ
ಇದರ ವ್ಯಸನಕ್ಕೆ ಬಲಿಪಶು ಆದಂತವ್ರು ಇದ್ದಾರೆ, ಈ ಡ್ರಗ್ಸ್ ಸಪ್ಲೈ ಮಾಡೋಂಥವ್ರು ಇರ್ತಾರೆ, ಪ್ರೊಡ್ಯೂಸ್ ಮಾಡೋಂಥವ್ರು ಇರ್ತಾರೆ.
ವಾಕ್ಯ ಘೋಷದೊಂದಿಗೆ ಈ ಒಂದು ಅಲಯನ್ಸ್ ಇಂಟರ್ನ್ಯಾಷನಲ್ ಕ್ಲಬ್ನ ವಾಕಥಾನ್ ನಡಿಗೆ ಇವತ್ತು ಬಸವನಗುಡಿಯ ದುರ್ಗನಾ ಮೈದಾನದಲ್ಲಿ ನಡೀತಾ ಇದೆ.
ಪ್ರೊಡ್ಯೂಸ್ ಮಾಡೋಂಥವ್ರನ್ನ ಮತ್ತೆ ಸಪ್ಲೈ ಮಾಡೋಂಥವ್ರಿಗೆ ಒಂದು ಕ್ಯಾಪಿಟಲ್ ಪನಿಷ್ಮೆಂಟ್ ಆಗ್ಬೇಕು.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಮ್ಮ ಮುಂದಾಳತ್ವ ಹಾಗೂ ನಮ್ಮ ಅಲೈ ಆಗ ದಿವಾಕರ್ ಸರ್ ಅವರು ಅವರು ಸಹ ವಾಕಥಾನ್ ನಡಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹಾಗೆ ಈ ವ್ಯಸನಕ್ಕೆ ಬಲಿಪಶು ಆದವ್ರನ್ನ ಅಪ ಅಪರಾಧಿ ಅಂತ ನೋಡಬಾರ್ದು. ನಾವು ಅವ್ರನ್ನ ಸಹಾನುಭೂತಿಯಿಂದ ನೋಡಿ ಸಮಾಜದ ಮುಖ್ಯವಾಹಿನಿಗೆ ತರುವಂತ ಕೆಲಸವನ್ನ ಮಾಡಬೇಕು. ಜೊತೆಗೆ ನಗರ ಪೊಲೀಸ್ ಅವ್ರು ಏನು ಈ ಒಂದು ಜಾಥಾಕ್ಕೆ ಬೆಂಬಲ ಕೊಟ್ಟಿದ್ದಾರೆ, ನಾವೆಲ್ಲರೂ ಕೂಡ ಈ ಒಂದು ಜವಾಬ್ದಾರಿಯನ್ನು ಬರೀ ಪೊಲೀಸರಿಗೆ ಮಾತ್ರ ವಹಿಸಬಾರ್ದು.
ಈ ಒಂದು ನಮ್ಮ ಹಾಗೆ ನಮ್ಮ ಮುರಳಿ ಸರ್ ಅವರು ನಮ್ಮ ಮುರಳಿ ಸರ್ ಅವರು ಸಹ
ನಾವು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ಅವರ ಜೊತೆ ನಾವು ಕೈ ಜೋಡಿಸ್ಬೇಕು. ಜೊತೆಗೆ ಇದು ಒಂದು ದಿನದ ಜಾಗೃತಿ ಜಾಥಾ ಆಗ್ಬಾರ್ದು. ಇದು ಈ ಜಾಗೃತಿ ನಿರಂತರವಾಗಿ ವರ್ಷವೆಲ್ಲ ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ಉದ್ದೇಶ. ನಿಮ್ಮ ಸಹಕಾರ ಕೂಡ ಅದಕ್ಕೆ ಮುಖ್ಯ. ನೀವೆಲ್ಲರೂ ಕೂಡ ಸಹಕರಿಸಿದ್ದಾರೆ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆ.
ಮುಂದಾಳತ್ವ ಬರಬೇಕು.